ನಮಸ್ತೆ ಸರ್.
ನಮಸ್ಕಾರ.
ಏನಿದೆ ಸರ್, ಬಹಳ ಒಳ್ಳೆ ಒಂದು ಈ ಎನರ್ಜಿ ಮೆಡಿಸಿನ್ಸ್ ಕಲಿತಾ ಇರ್ಬೇಕಾದ್ರೆ ನಿನ್ನೆ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಸರ್ ನನಗೆ.
ಹೇಳಿ ಸರ್.
ಕುಶಾಲನಗರದಿಂದ ಒಂದು ಲೇಡಿ ಬಂದಿದ್ರು. ಒಂದು ವಾರದಿಂದ ಕಣ್ಣು ದೃಷ್ಟಿ ಕಳ್ಕೊಂಡಿದ್ರು. ಸೊ ಎಲ್ಲಾ ಕಡೆ ಹೋಗಿ ಅಡ್ವೈಸ್ ಮಾಡಿದ್ದಾರೆ, ಡಾಕ್ಟರ್ ಹತ್ರ ತೋರಿಸಿದ್ದಾರೆ, I specialist ಹತ್ರ. ಅವ್ರು MRI CT scan ಮಾಡ್ಸಕ್ ಹೇಳಿದ್ದಾರೆ. ಆದ್ರೆ ನನ್ನ ಹತ್ರ ಬಂದು ತೋರ್ಸ್ಕೊಂಡು ಹೋಗಿದ್ದಾರೆ, ಆದ್ರೂ CT scan ಮಾಡಿಸಿದ್ದಾರೆ, ಆದ್ರೂ ನಾರ್ಮಲ್ ಇದೆ ಎಲ್ಲ. ಸೊ ನಾನು ನನ್ನ ಹತ್ರ ಬಂದ್ಮೇಲೆ ಒಂದು ಪಾಯಿಂಟ್ ಕೊಟ್ಟೆ ಅವ್ರಿಗೆ ನಿನ್ನೆ.
ಓಕೆ.
ನಿನ್ನೆ ಕೊಟ್ಟೆ. ಇವತ್ತು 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 ಏನಾಗಿದೆ ಅಂದ್ರೆ ಅವ್ರಿಗೆ ಕತ್ಲಿದ್ದು ಬೆಳಕು ಬಂದಿದೆ ಇವತ್ತು.
ವಾವ್, ಅದ್ಭುತ ಅದ್ಭುತ.
ಲಿವರ್ 2.
ಒಂದೊಂದು ಪಾಯಿಂಟ್ ಸೂಪರ್ ಆಗಿ ವರ್ಕ್ ಆಗುತ್ತೆ TM ಅಲ್ಲಿ.
ಸೊ ಎಷ್ಟು ಖುಷಿ ಪಡ್ತೀರಂದ್ರೆ ಇವತ್ತು ಮತ್ತೆ ಬಂದಿದ್ದಾರೆ, ಅದೇ ಪಾಯಿಂಟ್ ಕೊಡಿ ಅಂತ. ನಾನು ಕೊಡಲ್ಲ, ನಾನು ಸುಮ್ಮನೆ ಜಸ್ಟ್ ಒಂದು ಟಚ್ ಮಾಡಿ ಕಳ್ಸಿದೀನಿ ಇವತ್ತು ಅಷ್ಟೇ.
ಇಲ್ಲ, ತುಂಬಾ ಜನ ಅನ್ಕೋತಾರೆ ಒಂದು ಪಾಯಿಂಟ್ ಕೊಡೋ ತಡ ಅದನ್ನ ಮತ್ತೆ ಮತ್ತೆ ಕೊಡ್ಬೇಕು, ಮತ್ತೆ ಮತ್ತೆ ವರ್ಕ್ ಆಗತ್ತಂತ. ಅದಲ್ಲ, ಒಂದ್ಸತಿ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಸತಿ ಆ ಪಾಯಿಂಟ್ ಕೊಡ್ಬೇಕಂದ್ರೆ ಎವಲ್ಯೂಷನ್ ಮಾಡ್ತೀವಿ, ಬೇಕಾ ಬೇಡ ಅಂತ.
ಇದನ್ನ ಎಲ್ಲರೂ ಕಲಿಬೇಕಂತ ನನ್ನ ಒಂದ್ ಕಡೆಯಿಂದ ಇದು ಏನಪ್ಪಾ ಅಂತಂದ್ರೆ ಎಲ್ಲರೂ ಕಲೀಲಿ. ಮತ್ತೆ ಇದನ್ನ ಝೀರೋ ಮೆಡಿಸಿನ್ ಅಂದ್ರೆ ನಾವು 16-17 ವರ್ಷದಿಂದ ಝೀರೋ ಮೆಡಿಸಿನ್ ಇದೀವಿ, ಎಲ್ಲ ಮನೇಲಿ ಯಾವ್ದು ಮೆಡಿಸಿನ್ ಇಲ್ಲ. ಆದ್ರೂ ಇನ್ನೂ ಹೊಸ ಪೀಳಿಗೆಗೆ ಒಂದು ಏನಪ್ಪಾ ಅಂದ್ರೆ ಇದೊಂದು ಇಲ್ಲಿ ಕಲಿಬೇಕು, ಕರ್ನಾಟಕದಲ್ಲಿ ಎಲ್ಲ ಇದನ್ನ ಎಲ್ಲಾರ ಮನೇಲೂ ಬರ್ಬೇಕಿದು ಸರ್.
ಮಾಡೋಣ ಸರ್. ಓಕೆ.
ಖಂಡಿತ.